ಕಷ್ಟಪಟ್ರ ಬ್ಯಾಸರ, ಇಷ್ಟಪಟ್ರ ಇಂಟ್ರೆಸ್ಟ್ ಇರ್ತೈತಿ. ಅದೊಂದು ಮಾಡ್ಬೇಕು, ಮನಸ್ಸ ಪೂರ್ವಕಾಗಿ ಮಾಡ್ಬೇಕು.
ನೋಡ್ರಿ ನೋಡ್ರಿ.
ಮಾಡಿದ್ರೆ ಬ್ಯಾಸರ ಮಾಡ್ಕೊಂಲಾರ್ದಂಗ ಮಾಡಿದ್ರ ನಡಿತೈತಿ. ಇವತ್ತು ನಾವು ದೊಡ್ಡ ಬಂಡವಾಳ ಹಾಕಿ ಎಲ್ಲೇ ಕುಂತು ಎಲ್ಲೇ ಮಾಡಿದ್ರ ನಡೆಯಲ್ಲ. ಮಾಡ್ಬೇಕು, ಕಷ್ಟಪಟ್ಟದಕ್ಕಿಂತ ಇಷ್ಟಪಟ್ಟು ಮಾಡ್ಬೇಕು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಒಂದು ಸಣ್ಣ ಸಣ್ಣ ಸಡ್ಡಿನಲ್ಲಿ ಸುಮಾರು ಕೋಳಿ ಮರಿಗಳನ್ನ ಸಾಕಾಣಿಕೆ ಮಾಡ್ತಾರ, ಟಗರು ಮರಿ ಸಾಕಾಣಿಕೆ ಮಾಡ್ತಾರ. ಅವರು ಟಗರು ಮರಿಗಳನ್ನ ಕೊಡ್ತಾರ, ಟಗರು ಮರಿ ತಗೊಂತಾರ, ಜೊತೆಗೆ ಕೋಳಿಗಳನ್ನ ಅವರು ಕೊಡ್ತಾರ ಮತ್ತು ಅದರಿಂದ ಬರುವಂತ ಮೊಟ್ಟೆನ ಕೊಡ್ತಾರ. ಅವರು ಇವನ್ನ ಯಾವ ತರ ಸಾಕಾಣಿಕೆ ಮಾಡ್ತಾರ ಅದೇ ನೋಡ್ರಿ. ಎಷ್ಟು ಸಣ್ಣ ಸಡ್ಡಿನಲ್ಲಿ ಅಂತಂದ್ರ ಅತಿ ಸಣ್ಣ ಸಡ್ಡಿನಲ್ಲೇ ನಿಮ್ಗೆ ತೋರ್ಸ್ಬೋದು ನಾನು. ನೋಡ್ರ, ಇಷ್ಟೇ ಇಷ್ಟು ಸಡ್ಡಿನಲ್ಲಿ ಅವರು ಇವತ್ತು ಇದು ಮಾಡ್ತಾರ. ಅಲ್ಲಿ ನೋಡ್ರಿ, ಅವ್ರಿರೋದು ಅವು ಕೋಳಿಗಳ ಸಾಕಂತ ಜಾಗ. ಇಷ್ಟರಲ್ಲೇ ಅವರು ಸುಮಾರು 100-150 ಕೋಳಿಗಳ ಸಾಕಾಣಿಕೆ ಮಾಡ್ತಾರ.
ಹೌದು,
ಅವ್ರು ಯಾವ ತರ ಸಾಕಾಣಿಕೆ ಮಾಡ್ತಾರ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ.
ಚಲೋ.
ಜೊತೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗೋದು, ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂತಂದ್ರೆ ಇದು ಒಂದು ಯುವ ರೈತರಿಗೆ ಸ್ಫೂರ್ತಿ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅವರು ಒಂದು ಹಂತದಲ್ಲಿ 100-100 ಕುರಿಗಳ ಸಾಕಿದವರು ಕೈ ಮುರಿದ ನಂತರ ಅವ್ರು ಏನ್ ಮಾಡಿದ್ರು, ಮನೆಯಲ್ಲಿ ಈ ತರ ಸಾಕೊಂತ ಹೊಂಟಾರ.
ಈಚೆಲೆ ಹೊಡಿ ಬಾ.
ಈ ವಿಡಿಯೋ ಕೆಲವು ಜನಕ್ಕೆ ಸ್ಫೂರ್ತಿ ಆಗುತ್ತಂತ ನಾ ಅನ್ಕೊಂಡಿನಿ. ಆ ಕಾರಣಕ್ಕ ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪರಶುರಾಮ್ ಅಂತಾರೆ. ನಾವು ಕೋಳಿನ ಜೋಪಾನ ಮಾಡ್ತೀವಿ.
ಅಂದ್ರೆ ಬೆಟಗೇರಿ ಗ್ರಾಮ ನಿಮ್ದು?
ಬೆಟಗೇರಿ ಗ್ರಾಮ ನಮ್ದು, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ. ನಾವು ಕೋಳಿ ಸಾಕಾಣಿಕೆ ಮಾಡ್ತೀವಿ. ನಮ್ಮಲ್ಲಿ ಖರೀದಿಗೆ ಸಿಗ್ತಾವು, ತಮ್ಮಲ್ಲಿ ಖರೀದಿ ಕೊಡ್ತಾರ ಅಂದ್ರೆ ನಾವು ಖರೀದಿನ ಮಾಡ್ಕೊಂಡ್ ಬರ್ತೀವಿ.
ಅಂದ್ರೆ ಕೋಳಿಗಳ ಇವೆಲ್ಲ ಜವಾರಿ ಕೋಳಿಗಳ
ಕೋಳಿ ನಾವು ಅಷ್ಟೇ ಜವಾರಿ ಕೋಳಿ ಇವು. ಒಂದು 100 ಆಗ್ತಾವ ಇವು.
ಒಂದ್ 100
100 ಆಗ್ತಾವ. ಈ ಕಡೆ ಇಲ್ಲೆಲ್ಲ ಹೊರಗದಾವ ಈಗ. ಮತ್ತು ಮುಂಜಾನೆ ಟೈಮ್ ಒಂದ್ ಸ್ವಲ್ಪ ಹೊರಗಡೆ ಬಿಟ್ಟಿರ್ತೀವಿ.
ಇವನ್ನ ಯಾವ ತರ ಸಾಕಾಣಿಕೆ ಮಾಡ್ತೀರಿ?
ಇವಕ್ಕೆ ಫುಡ್ ಸಿಗ್ತಾವ್ರಿ.
ಫುಡ್ ಸಿಗುತ್ತಲ್ಲ?
ಫುಡ್ ಸಿಗುತ್ತೆ, ಕೋಳಿ ಫುಡ್ ಅಂತ ಸಿಗ್ತೈತಿ. ಅದನ್ನ ತಂದು ಹಾಕಿರ್ತೀವಿ, ಜೋಪಾನ ಮಾಡ್ತೀವಿ. ಇವು ಒಂದು
ನೀವೇ ಮರಿ ಮಾಡಿಸ್ತೀರಿ?
ನಾವು ಮರಿ ಮಾಡಿಸ್ತೀವಿ. ಇಲ್ಲೇ ಇದಾರೆ, ಇದು ಶೆಡ್ ಇದು.
ಇದು ಸೆಡ್ ರೀ ಅದ.
ಇದು ಮಾಡಿದ್ವಿ ಹಿಂಗ.
ಓ ಅಲ್ರಿ, ಎಲ್ಲೋ ದೊಡ್ಡ ದೊಡ್ಡ ಹೈಟೆಕ್ ಸೆಡ್ ನಲ್ಲಿ ಇದನ್ನ ಸಾಕಾಣಿಕೆ ಮಾಡ್ತಾರೆ.
<laughs>
ನೀವೊಂದು ನೋಡ್ರಿ ಸರ್, ನೋಡ್ರಿ ಸ್ನೇಹಿತರೆ, ನಾನ್ ಹೇಳ್ತಾ ಇರೋದು ಒಂದು ಸಣ್ಣ ಡಬ್ಬೆ ನೋಡ್ರಿ. ಈ ಡಬ್ಬಿಯಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಅಷ್ಟ ಹತ್ತಿ ಜಾಗದಲ್ಲಿ ಐತಿ. ಇಂಥ ಜಾಗದಾಗ ಅವರು ಕೋಳಿ ಸಾಕಾಣಿಕೆ ಮಾಡ್ತಾರ. ಇವನ್ನ ಸಾಕಾಣಿಕೆ ಮಾಡ್ಬೇಕಂತ ಯಾವ ತರ ಪ್ಲಾನ್ ಬಂತು ನಿಮಗೆ?
ಅಂದ್ರ ಫಸ್ಟ್ಗೆ ನಮ್ಮ ತಾಯರು ಅವರೆಲ್ಲ ಜೋಪಾನ ಮಾಡ್ತಿದ್ರಿ.
ಹ್ಮ್
ಹಂಗ ಅವಾಗ ಅಂದ್ರ ಇದ್ರದ್ದು ಅಷ್ಟೊಂದು ಇದು ಇದ್ದಿಲ್ಲ.
ಹ್ಮ್
ಇವಾಗ ಬರ್ತಾ ಬರ್ತಾ ಇವು ಬೇಡಿಕೆ ಜಾಸ್ತಿ ಆತು, ಖರೀದಿ ಮಾಡೋರು ಇದಾತು.
ಹ್ಮ್
ಹಂಗಾಗಿ ಇವನು ಎಷ್ಟು ಜೋಪಾನ ಮಾಡೋಣ ಅಂತಂದು ಇವನು ಎಷ್ಟು ಜೋಪಾನ ಮಾಡಾಕತ್ತೀವಿ.
ಹ್ಮ್ ಇವನ್ನ ಯಾವ ತರ ಮೊದ್ಲ ಸ್ಟಾರ್ಟ್ ಎಷ್ಟಿಂದ ತಂದ್ರಿ, ಎಲ್ಲಿಗೆ ಬಂದ್ರಿ?
ಇವು ಒಂದ್ ಎರಡು ತಗೊಂಡಿದ್ವಿ ಆಗ ಎರಡರ್ಲಿಂದ ಆಗ ಒಂದ್ ಎರಡು ನಾಲ್ಕು ಹಾಕ್ಯಂತ ಬಂದ್ವು. ಇವಾಗ 21 ದಿನಕ್ಕ ಮರಿ ಮಾಡಿ ಬಿಡ್ತಾವು. ಇರ್ತಾವ ಒಂದ್ 15 ಇರ್ತಾವ, 18 ಇರ್ತಾವು. ಅವನ ಮೊಟ್ಟೆ ಇಟ್ಟು ಅವನ ಮರಿ ಮಾಡಿಸ್ತೀವಿ.
ಈ ತರ ಆಹಾರ ಕೊಟ್ಕೊಂತ ಹೋಗ್ಬಿಟ್ರೆ ಸಾಕು, ಬಂದ್ಬಿಡ್ತಾವಲ್ಲ.
ಈ ತರ ಆಹಾರ ಕೊಡ್ಬೇಕ್ರಿ. ಮತ್ತೆ ಈಗ
ಅಂದ್ರೆ ಇದೆಲ್ಲ ಮೆಕ್ಕೆಜೋಳ ನುಚ್ಚಂತೀರ ಏನ?
ಇಲ್ರಿ, ಅದು ಫುಡ್ ಇರುತ್ತಲ್ಲ, ಅದ್ರಾಗ ಕೋಳಿ ಫುಡ್ ಅಂತ ಸಿಗ್ತೈತಿ.
ಹ್ಮ್ ಹ್ಮ್
ಅದ್ರಾಗ ಎಲ್ಲಾ ನಮೂನಿ ಇರ್ತಾವ, ಅವ್ರು ಎಲ್ಲಾ ಫುಡ್ ರೆಡಿ ಮಾಡಾರ್ತಲೆ.
ಹ್ಮ್ ಹ್ಮ್
ಈಗ ಹೊರಗಡೆಗೆ ಅಂದ್ರ ಬೆಳವಣಿಗೆ ಜಲ್ದಿ ಬರಲ್ಲ. ಈಗ ಒಂದ್ ಸ್ವಲ್ಪ ಇಷ್ಟು ಫುಡ್ ಹಾಕಿದ್ರ ಒಂದ್ ಸ್ವಲ್ಪ ಬೆಳವಣಿಗೆ ಜಲ್ದಿ ಬರ್ತಾವಂತ.
ಹ್ಮ್ ಹ್ಮ್
ಇವಾಗ ಅಲ್ಲಿ ಹುಂಜ್ ಹೋಗ್ತಾವ ನೋಡ್ರಿ, ಅವು 1000 ರೂಪಾಯಿ ಒಂದು ಕೊಟ್ಟಿವಿ ಅಂತವಲ್ಲ.
ಹ್ಮ್ 1,000 ರೂಪಾಯಿ ಒಂದು ಹುಂಜ.
ಇವೆಲ್ಲ ಹೌದು, ಇವೆಲ್ಲ ಅಷ್ಟು ಹೌದು, ಇಲ್ಲೆಲ್ಲ ಬರಾವ್.
ಹ್ಮ್ ಇಲ್ಲೆಲ್ಲ ಹೊರಗಡೆ ಮೇಕ್ ಹೋಗ್ಬಿಟ್ಟಾರ ಅವಲ್ಲ.
ಇವು ಎಲ್ಲ ಹೋಗ್ಯಾವು. ಈಗ ಇವು ಸಣ್ಣವ್ರಿ, ಇಲ್ಲೇ ಜೋಪಾನ ಮಾಡೀವಿ. ಇವು ಒಂದ್ ಸ್ವಲ್ಪ ದೊಡ್ಡವಾಗಿಂದ ಹೊರಗಡೆ
ಇವಕ್ಕ ಬೆಳಗಿನ ಯಾವ ತರ ಇದು ಮಾಡ್ಕೊಂತೀರಿ, ಸಾಯಂಕಾಲ ಯಾವ ತರ ಮಾಡ್ಕೊಂತೀರಿ?
2 ಟೈಮ್ ಕೊಡ್ತೀವ್ರಿ ಇವಕ್ಕೆ ಕೋಳಿಗಿನ ಫುಡ್.
ಹಾನ್ರಿ
2 ಟೈಮ್ ಕೊಡ್ತೀವಿ ಇಲ್ಲಿ. ಮತ್ತ ಬಾಳ ಇರೋದ್ರಿಂದ 2 ಟೈಮ್ ಕೊಡ್ತೀವಿ.
ಹಾನ್ ಹಾ ಹಾ
ಒಟ್ಟು ಒಂದ್ 3 ತಿಂಗಳಿಗೆ ಮಾರಾಟಕ್ಕೆ ಹಾಕವು.
3 ತಿಂಗಳಿಗೆ ಮಾರಾಟ ಆಗ್ಬಿಡ್ತಾವ.
3 ತಿಂಗಳಿಗೆ ಮಾರಾಟ ಹಾಕವು.
ಹ್ಮ್
ಮತ್ತೆ ನಾವು ಫುಡ್ ಕೊಟ್ಟಿಲ್ಲ ಅಂದ್ರ ಮತ್ತೆ 5-6 ತಿಂಗಳು ಬೇಕು.
ಹ್ಮ್
ಫುಡ್ ಕೊಟ್ರೆ ಜಲ್ದಿ ಬರ್ತಾವ, ಗ್ರೋತ್ ಆಕ್ಕವು.
ಹ್ಮ್
ಹಂಗಾಗಿ ನಾವು ಫುಡ್ಡಿಗೆ ಇದನ್ ಮಾಡಿವಿ.
ಹ್ಮ್ ಈಗ ನೀವು ಈ ಟಗರ್ ಸಾಕಾಣಿಕೆ ಮಾಡ್ತೀರಿ, ಈ ಟಗರ್ನ ಮತ್ತ ಅವು ಇಕ್ಕಿನ ಅವು ತಿಂದ್ ಇದ್ ಮಾಡ್ತಾವಲ್ರಿ?
ಇಲ್ಲಿ ನಮ್ಮಲ್ಲಿ ಈ ಮರಿಗೆ ಹಾಕಿದ್ರಲ್ಲಿಂದ ಮತ್ತ ಅವಕ್ಕೂ ಸಿಗುತ್ತ, ಅದ್ರಾಗ ಆಹಾರ ಸಿಗುತ್ತ.
ಆಹಾರ ಸಿಗುತ್ತೆ.
ಸಿಗುತ್ತ. ಅದ್ರಾಗ ಇಕ್ಕಿ ಒಳಗ ಇರ್ತೈತಲ್ಲ, ಅದನ್ನ ಆಹಾರ ತಕ್ಕಂತಾವ ಅದ್ರಾಗ ಸಿಗುತ್ತ.
ಹಾ ಹಾ ಅಲ್ಲಿ ಗೆಬರಿ ಅಲ್ಲಿ ಇದನ್ನ ಕ್ಲೀನ್ ಮಾಡ್ಕೊಂತಾವ.
ಗೆಬರ್ತಾವ, ಅದ್ರಾಗ ಆಹಾರ ಸಿಗುತ್ತ. ಮತ್ತ ನಾವು ಹಾಕ್ತಿವಿ.
ಈಗ ಎಷ್ಟೋ ಜನ ಹೈಟೆಕ್ ಸೆಟ್ ನಲ್ಲಿ ಏನ್ ಮಾಡ್ತಾರ್ರಿ, ಇದನ್ ಮಾಡ್ತಾರ, ಕೆಳಗ ಈ ತರ ಕೋಳಿ ಸಾಕಾಣಿಕೆ, ಮೇಲೆ ಟಗರ್ ಸಾಕಾಣಿಕೆ ಮಾಡ್ತಾರ.
ಟ್ಯಾಗರ್ ಸಾಕಾಣಿಕೆ.
ಅದೇ ಟೈಪ್ ನೀವು ಏನ ಕೆಳಗ ಎರಡು ಇಟ್ಕೊಂಡ್ ಮಾಡಕತ್ತೀರಿ.
ಈಗ ಅವ್ರದ್ದು ಅಂದ್ರ ದೊಡ್ಡ ಬಂಡವಾಳ ಇರುತ್ರಿ, ಮಾಡ್ತಾರ. ಮ್ಯಾಲೆ ಅಟ್ಟ ಮಾಡ್ತಾರ, ಬುಡಕ ಕೋಳಿ ಸಾಕಾಣಿಕೆ ಮಾಡ್ತಾರ.
ಹ್ಮ್
ಮಾಡ್ಬೋದು, ಮಾಡಬಾರ್ದಂತಲ್ಲ, ಅವ್ರಿಗೆ ಬಂಡವಾಳ ಜಾಸ್ತಿ ಇರ್ತೈತಿ, ಮಾಡ್ತಾರ. ನಾವು ಸಣ್ಣದ್ರಾಗ ಬೆಳಸಂತ ಹೋಗ್ಬೇಕು.
ಹ್ಮ್
ಈಗ ಸಣ್ಣದ್ರಾಗ ಹೋದ್ರ ಎಲ್ಲಾ ಮಾಹಿತಿ ಗೊತ್ತ ಸಿಗುತ್ತ.
ಹ್ಮ್ ಇವಕ್ಕೆ ಯಾವ ತರ ರೋಗ ಬರೋದಾಗಿರ್ಲಿ?
ಇದ್ ಬರ್ತಾವ್ರಿ, ಇವಕ್ಕೂ ಇಂಜೆಕ್ಷನ್ ಅಂತ ಇರ್ತಾವ, ಅವನ್ನ ಮಾಡ್ಕೊಂತ ಹೋಗ್ಬೇಕು.
ಹ್ಮ್
ಜಾಸ್ತಿ ಅಂದ್ರೆ ಏನಂದ್ರ ಬಿಸಿಲುಗಾಲ ದಿನಕ್ಕ ಸರಿಯಾದ ಟೈಮಿಗೆ ನೀರು ಆಮೇಲೆ ಫುಡ್ ಕೊಟ್ರೆ ಏನ ಆಗಲ್ಲ.
ಹ್ಮ್ ಹ್ಮ್ ಏನಾಗಲ್ಲ.
ಮತ್ತೆ ಈಗ ಹೊರಗಡೆ ಬಿಡ್ತೀವಲ್ಲ, ಅವು ನೀರ್ ಯಾವ ಕುಡಿತಾವ, ಎಲ್ಲಿ ಕುಡಿತಾವ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಅದಕ್ಕಾಗಿ ನೀರಿಗಾಗಿ ನೀವು ಸಪ್ರೇಟ್ ನೀರ್.
ನೀರಿಗಾಗಿ ನಮ್ಮ ಹತ್ರ ಮುಂದೆ ಇದ್ರ ನಾವು ಯಾವ್ದ್ ನಿಂತಾವ ಯಾವ ಇಲ್ಲ ಅಂತ ಗೊತ್ತಾಗತ್ತ.
ಹ್ಮ್
ಈಗ ಹೊರಗಡೆ ಹೋಗಿ ಮೂರೇ ಚಂಜನ್ 6 ಗಂಟೆ ಸುಮಾರು ಮುಚ್ತೀವಿ, ಯಾವಾಗ ಗೊತ್ತಾಗಂಗಿಲ್ಲ.
ನೀರ್ ಕುಡ್ದೋ ಇಲ್ಲ ಅಂತ ಗೊತ್ತಾಗಲ್ಲ.
ಗೊತ್ತಾಗಂಗಿಲ್ಲ. ಇವು ಆದ್ರ ನಮ್ಮ ಮುಂದೆ ಇರ್ತಾವ, ಇಲ್ಲೇ ಇದ ಶೆಡ್ನಾಗ ಇರ್ತಾವ, ಎಲ್ಲಿ ಹೋಗಲ್ಲ.
ಇದ ಸಡ್ನ್ಯಾಗ ಇದ ಸಡ್ನ್ಯಾಗ ಎಲ್ಲಲ್ಲೇ ಇಲ್ಲೇ ಇರ್ತಾವ, ಅಂದ್ರ ಅದಕ್ ನೀರ್ ಕೊಟ್ವಿ ಏನ್ ಕೊಟ್ವಿ ಅಂತ ಇಲ್ಲೇ ನಿಮ್ಗ್ ಗೊತ್ತಾಗ್ಬಿಡುತ್ತೆ.
ಎಲ್ಲಿ ಹೋಗಲ್ಲ ಅವು. ಇಲ್ಲೇ ಮೇಯ್ತಾವ, ಇಲ್ಲೇ ಇರ್ತಾವ.
ಇದಕ್ಕೆ ಏನ್ ಟ್ರೀಟ್ಮೆಂಟ್ ಏನ್ ಕೊಡ್ತಾರ ಏನಾರ?
ಟ್ರೀಟ್ಮೆಂಟ್ ಅಂದ್ರ ಅವು ಔಷಧಿ ಅಂಗಡಿಯಾಗ ತಂದಿರ್ತೀವಿ, ಅವನ್ನ ಕೊಡ್ತೀವಿ.
ಯಾವ ತರ?
ನೀರ್ನ್ಯಾಗ ಹಾಕ್ಬಿಡ್ತೀವಿ.
ನೀರ್ನ್ಯಾಗ
ನೀರ್ನಾಗ ಹಾಕ್ಬಿಡ್ತೀವಿ. ಅಂದ್ರ ಬೆಳಗ್ಗೆ ನೀರು ಚೆಲ್ಲಿ ಸ್ವಲ್ಪ ನೀರಿಟ್ಟು ಆ ನೀರ್ನ್ಯಾಗ ಹಾಕ್ಬಿಡ್ತೀವಿ. ಒಂದ್ ಟೈಮ್ ಎಲ್ಲಾ ಕುಡಿದ್ ಬಿಡ್ತಾವ, ಅಷ್ಟ ಸರಿ ಈ
ಸಾಕ. ನೀರ್ ಎಷ್ಟ್ ಟೈಮ್ ಕೊಡ್ತೀರಿ? ಆರ್ ಎಷ್ಟ್ ಟೈಮ್ ಕೊಡ್ತೀರಿ?
ಆಹಾರ 2 ಟೈಮ್ ರೀ, ನೀರ್ ಲೆಕ್ಕಿಲ್ಲ, ನೀರ್ ಎನಿ ಟೈಮ್ ಕುಡಿಬೋದು.
ಈಗ ತತ್ತಿ ಯಾವ ತರ ಮಾರಾಟ ಮಾಡ್ತಾರೆ?
ತತ್ತಿ 8 ರೂಪಾಯಿ 10 ರೂಪಾಯಿ ಅಲ್ಲಿದ್ದ ಚಲೋ ರೀ.
ಈಗ ನಮ್ ಯೂಟ್ಯೂಬ್ ನೋಡ್ಕೊಂಡು ಎಷ್ಟೋ ಜನ ಸುತ್ತಮುತ್ತಲಾರ ಎಲ್ಲಾರು ಕೇಳ್ಬಿಡ್ತಾರೆ, ಒಂದ್ ತತ್ತಿ ಬೇಕ್ರಿ ಅಂತಂತ. ಆ ತರ ಆದ್ರ ತತ್ತಿ ಕೊಡ್ತೀರಿ?
ಇರ್ತಾವ್ರಿ. 10 ರೂಪಾಯಿಗೆ ಒಂದ್ ತತ್ತಿ ಕೊಡ್ತೀವಿ ನಾವು. ಕೊಡ್ತೀವಿ, ಮರಿನೂ ಕೊಡ್ತೀವಿ. ಮರಿ ಬಂದು 25 ರೂಪಾಯಿ ಒಂದ್ ಮರಿ ಕೊಡ್ತೀವಿ ಇದನ್ನ.
ಇವು ಸಣ್ಣ ಸಣ್ಣ ಮರಿನಾರ?
ಸಣ್ಣ ಮರಿನ ಕೊಡ್ತೀವಿ. ಅವರು ಮತ್ತ ಜೋಪಾನ ಮಾಡ್ತೀವಿ ಅಂದ್ರ ಅವು ಒಯ್ಬೋದು.
ಅಂದ್ರೆ ಎಲ್ಲವೂ ಜವಾರಿ ಕೋಳಿಗಳು, ಜವಾರಿ ಇವೆಲ್ಲ.
ಅಷ್ಟು ಜವಾರಿ. ಎಲ್ಲ ಜವಾರಿ ರೀ ನಮ್ಮಲ್ಲಿ ಇರೋದು. ಈ
ಎಲ್ಲ ನೀವು ಟಗರ್ ಮರ್ಯಾಗ ಅವೆಲ್ಲ ಎಲ್ಲ ಓಡಾಡ್ತಾವ.
ಎಲ್ಲ ಇದ್ರಾಗ ಇರ್ತಾವ.
ಇದು ಬೇರೆ ಬೇರೆ ಏನಿಲ್ಲ ನಿಮ್ ಕಡೆ? ಟರ್ಕಿ ಆಗಿರ್ಬೋದು, ಬಾತ್ ಕೋಳಿ ಆಗಿರ್ಬೋದು?
ಇಲ್ಲ ಇಲ್ಲ, ಅವನ್ನೇನು ತಂದಿಲ್ರಿ ನಾವು, ಇದನ್ನ ಮಾಡ್ಕೊಂತ ಬಂದೀವಿ, ಇವನ್ನ ಮಾಡೀವಿ.
ಇವನ್ನ ಮಾಡ್ಕೊಂತ ಬಂದ್ರಿ. ಈಗ ಎಷ್ಟ್ ಅಂದಾಜ್ ಒಂದ್ 100 100?
100 ಮ್ಯಾಲೆ ಐತ್ರಿ.
ಇವೆಲ್ಲ ಕೋಳಿನ ಯಾವ ತರ ಕೆಜಿ ಗಟ್ಲೆ ಕೊಡ್ತೀರಾ ಅಥವಾ ಹೆಂಗ್ ಕೊಡ್ತೀರಾ?
ಇಲ್ಲ ಇಲ್ಲ, ಕೆಜಿ ಗಟ್ಲೆ ಇಲ್ಲ ಇದು. ಹಂಗ ಒಂದು ಕೋಳಿ ಇಡೇ ಕೋಳಿನ ತೂಕ ಮಾಡಂಗಿಲ್ಲ.
ಅಂದಾಜ್.
ಅಂದಾಜ್ ಮೇಲೆ ತಗೋಬೋದು ಅವ್ರು.
ಸೊ ಈಗ ನೀವು ಕೋಳಿ ಮೊಟ್ಟೆ ಕೊಡ್ತೀರಿ, ಕೋಳಿ ಮರಿಗಳನ್ನ ಕೊಡ್ತೀರಿ, ಕೋಳಿಗಳ ಕೊಡ್ತೀರಿ, ಹುಂಜ ಕೊಡ್ತೀರಿ, ಅವು ಅಂದ್ರ ಅಂದಾಜು ಯಾವ ತರ ಐತೆ ಅದ್ರ ಮೇಲೆ ಕೊಡ್ತೀರಿ.
ನಮಗ್ ಗೊತ್ತಿರುತ್ತಲ್ಲ ಇಷ್ಟು ತಿಂಗಳದ ಮರಿ ಅಂತ.
ಎಷ್ಟ್ ವರ್ಷದಿಂದ ಇವನ್ನ ಸಾಕಾಕ?
ಇದು ಬಾಳ ವರ್ಷ ಆತ್ರಿ, ಇದು ಒಂದ್ 7-8 ವರ್ಷನ ಇವತ್ತು.
8 ವರ್ಷದಿಂದನ?
ಹಂಗ ಆಗ ಅಲ್ಲಿ ಒಂದ್ ಇಷ್ಟು ಇಲ್ಲಿ ಒಂದ್ ಇಷ್ಟು ಹಂಗ.
ಎಲ್ಲಾರು ನೋಡ್ ಬಂದ್ ಮಾಡಿದ್ದ ಅಥವಾ ಇದೇನ?
ಇಲ್ಲ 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 ಇಲ್ಲ, ಇಲ್ಲಿ ಹಂಗ ನಾವು ಬೆಳ್ಸಂತ ಯಾವಾಗ್ಲೂ ಪೂರ್ವಲಿಂದ ಬಂದಂತದ್ ಇದು. ಅವಾಗ ಇದ್ರ ಮೇಲೆ ಗೊತ್ತಿದ್ದಿಲ್ಲ, ಇದನ್ನ ಮಾರ್ಬೇಕು ತನ್ಬೇಕು ಅನ್ನೋದು. ಮನೆಗೆ ಯೂಸ್ ಮಾಡ್ತದ್ರಿ. ಇವಾಗ ಏನಂದ್ರ ಜಾಸ್ತಿ ಆಗೈತಲ್ಲ, ಮಾರಾಟ ಮಾಡ್ತೀವಿ ಅಷ್ಟ.
ಇವು ಹೆಂಗ ತತ್ತಿನ ಹೆಂಗ್ ಕೊಡ್ತೀರಿ?
10 ರೂಪಾಯಿ ಒಂದು.
ಒಂದ್ 10 ರೂಪಾಯಿ.
10 ರೂಪಾಯಿ ಒಂದ್ ತತ್ತಿ.
ಎಷ್ಟು ತತ್ತಿ ಸಿಗ್ಬೋದ್ರಿ?
ಸಿಗ್ತಾವ್ರಿ ನಮ್ಮಲ್ಲಿ ಒಂದ್ 50 25. ಈಗ ನಾವು ಜಾಸ್ತಿ ಅಂದ್ರ ಮರಿ ಮಾಡ್ಸಾಕತ್ತೀವಲ್ಲ, ತತ್ತಿ ಕಮ್ಮಿ ಐತಿ ಈಗ. ಕೊಡ್ತೀವಿ ಡೈಲಿ ಒಂದ್ 10-20 ತತ್ತಿ ಕೊಡ್ತಿರ್ತೀವಿ. ಈಗ ನಾವು ಅಷ್ಟುನು ಮರಿ ಮಾಡ್ಸಾಕತ್ತೀವಿ ಈಗ ಬ್ಯಾಸಿಗೆ ಟೈಮ್ ಅಲ್ಲ, ಒಳ್ಳೆ ಗ್ರೋತ್ ಬರ್ತಾವ ಅಂತಂದ್.
ಬ್ಯಾಸಿಗೆ ಗ್ರೋತ್ ಬರ್ತಾವ.
ಮಳೆಗಾಲದಾಗ ಬರ್ತಾವು, ಆಹಾರ ಕಮ್ಮಿ ಸಿಗುತ್ತೆ ಅದಕ್ಕ. ತೇವಾಂಶ ಇರ್ತೈತಲ್ಲ, ಹೊರಗಡೆ ಎಲ್ಲಾರ ಒಂದ್ ತಾಸ್ ಬಿಟ್ವಿ ಅಂದ್ರ ಮರಿ ಇದಾಗಲ್ಲ ಅನ್ನೋದಕ್ಕೆ ಈಗ ಬ್ಯಾಸ್ಗ್ಯಾಗ ಮಾಡ್ಸಿರ್ತೀವಿ ನಾವು ಜಾಸ್ತಿ.
ಈ ಬ್ಯಾಸಿಗ್ಯಾಗ ಜಾಸ್ತಿ
ಜಾಸ್ತಿ ಮರಿ ಮಾಡಿಸ್ತೀವಿ.
ಮರಿ ಮಾಡಿಸ್ತೀರಿ. ಇವತ್ತೇ ಮರಿಗಳನ್ನ ಮಾರಾಟ ಮಾಡ್ತಾರೆ. ಒಂದ್ ಮರಿನ ಸಣ್ಣ ಮರಿ ಆದ್ರೆ 25, ದೊಡ್ಡ ಆದ್ರ
500 1000 ಮಟನ ಐತ್ರಿ ದೊಡ್ಡವು.
ಇವು 500 1000 ಮಟನ ಕೊಡ್ತೀರಿ. ಹುಂಜಾನು ಕೊಡ್ತೀರಿ?
ಹುಂಜ, ಯಾಟಿ, ಸಣ್ಣ ಮರಿ ಎಲ್ಲ ಮಾರ್ತೀವಿ ನಾವು.
ಇನ್ನೆಲ್ಲ ಹುಂಜ, ಯಾಟಿ ಏನೇನದ ಎಲ್ಲಾ ಕೊಡ್ತೀರಿ.
ಮೇನ್ ನೋಡ್ರಿ
ಒಂಥರ ಫ್ರೆಂಡ್ ಆಗ್ಬಿಟ್ಟಾವ್ ಕುರಿ ಟಗರ್ ಮರಿಗಳು.
ಎಲ್ಲ ಫ್ರೆಂಡ್ಲಿ.
ನೋಡ್ರ, ಫ್ರೆಂಡ್ಲಿ ಆಗ್ಯದ ಎಲ್ಲ. ಕಾಲ್ ಕಾಲ ಕೈ ಕೈ ನೋಡ್ರಿ ಯಾವ ತರ ಅದಾವ. ಸ್ವಲ್ಪ ಎಷ್ಟ್ ಆದಾಯ ಸಿಗ್ಬೋದು ನಿಮ್ಗೆ ಸ್ವಲ್ಪ ಇದ್ರಾಗ ಅಂದ್ರ ಒಂದ್ ತಿಂಗಳಿಗೆ?
ಇದ್ರ ಸಿಗ್ತ್ರಿ ಒಂದ್ 2000 3000 ಮಟ ಸಿಗ್ತೈತಿ. ಈಗ ಸದ್ಯ ನಾವು ಮರಿ ಮಾಡಕತ್ತೀವಲ್ಲ ಮೊಟ್ಟೆ ಅದ್ರಾಗ
ಮೊಟ್ಟೆದ ನಿಮಗೆ ಸಿಗುತ್ತೆ. ಒಂದ್ 50 ಮೊಟ್ಟೆ ಮಾರಿದ್ರೆ 5, 2, 10 ಅಲ್ಲೇ 1000 ರೂಪಾಯಿ ಸಿಗ್ತಾ ಇರುತ್ತೆ. ನೋಡ್ರಿ ಸ್ನೇಹಿತರೆ, ಒಂದು ಜಾಣತನ ಅಂತ ಹೇಳ್ಬೋದು. ಇವತ್ತು ನಮ್ಮ ಕೃಷಿ ಭಾಳ ತೊಂದ್ರೆ ಐತಿ ಅಂತ ಹೇಳ್ತಾರ. ಕಷ್ಟಪಟ್ರ ಎಲ್ಲ ಐತಿ. ಯಾಕ್ರಿ?
ಕಷ್ಟ ಪಡ್ಬೇಕ್ರಿ, ಯಾವ್ದ್ರ ಕಷ್ಟ ಇಲ್ಲ ಅಂತೀರಿ, ಎಲ್ಲದ್ರಾಗ ಕಷ್ಟ. ಆದ್ರೆ ಇದಕ್ಕ ಟೈಮಿಂಗ್ ಇಲ್ಲ. ನಾವ್ ಯಾವಾಗ ಮೇಯಿಸ್ಬೋದು ಅವಾಗ ಮೇಯಿಸ್ಬೋದು, ಯಾವಾಗ ಬೇಕಾದ್ರೂ ಮೇಯಿಸ್ಬೋದು, ಟೈಮಿಂಗ್ ಇಲ್ಲ ಇದಕ್ಕ. ಮಾಡ್ಬೋದು.
ನೋಡ್ರಿ, ಇದಕ್ ನಾವು ಟೈಮ್ ಇಲ್ಲ, ದುಡ್ಲೇಬೇಕು, ಮಾಡ್ಲೇಬೇಕು, ಪ್ರಯತ್ನ ಪಟ್ರೆ ಮಾತ್ರ ನಮ್ಗ ಆದಾಯ ಇದ್ದೇ ಇರುತ್ತೆ.
ಪ್ರಯತ್ನ ಪಡ್ಬೇಕು.
ಅದು ಕುರಿ ಸಾಕಾಣಿಕೆ ಇರ್ಬೋದು, ಟಗರ್ ಆಗಿರ್ಬೋದು, ಅಥವಾ ಇವತ್ತು ಕೋಳಿ ಸಾಕಾಣಿಕೆ ಇರ್ಬೋದು. ನಾವು ಒಂದೇ ಒಂದು ಇಷ್ಟೇ ಜಾಗದಲ್ಲಿ ನಾವು ಟಗರು ಮತ್ತು ಕುರಿಗಳ ಸಾಕಾಣಿಕೆ ಮಾಡ್ತೀವಿ ಅಂತಾನೆ ಹೇಳ್ತಾರ. ಸರಿ, ಟಗರು ಮತ್ತು ಆಡುಗಳ
ಕೋಳಿಗಳನ್ನ
ಸಾಕಾಣಿಕೆ ಮಾಡ್ತಾರ. ನೋಡ್ಬೋದು ನೀವೆಲ್ಲ, ದೊಡ್ಡ ದೊಡ್ಡ ಹುಂಜದವು. ಅವು ಸುಮಾರು 10-10 ಸಾವಿರ ಗಟ್ಟಲೆ ಹುಂಜ ಮಾರಾಟ ಆಗುತ್ತಂತಾರ. ಕೋಳಿ ಅದರ ವೇಟಿ ತಕ್ಕಂಗೆ ನಾವು ಕೊಡ್ತೀನಿ ಅಂದಾಜು. ಇದರ ಮರಿಗಳ ಅದಾವು, ಅವು ಒಂದಕ್ಕೆ 25 ರೂಪಾಯಿದಂಗೆ ನಾವು ಮಾರಾಟ ಮಾಡ್ತೀನಿ. ನನ್ನ ಹತ್ರ ಬಂದ್ರೆ ನೀವು ಕೋಳಿ ಮರಿ ಸಿಗುತ್ತ, ಕೋಳಿ ಸಿಗ್ತೈತಿ, ತತ್ತಿ ಸಿಗುತ್ತ, ಹುಂಜ ಸಿಗುತ್ತ, ಇವು ಯಾವ್ದು ಬೇಕು ನೀವು ಅದನ್ನ ನಾವು ಕೊಡ್ತೀವಿ. ಜವಾರಿ ತತ್ತಿಗಳು ಎಲ್ಲ ಸಂಪೂರ್ಣ ಅಂತ ಹೇಳ್ತಾರ. ಇದು ಒಂದು ಹೆಂಗಂದ್ರ ಅವ್ರು ಕೃಷಿ ಜೊತೆಗೆ ಒಂದು ಉಪಕಸಬು ಅಂತ ಮಾಡ್ಕೊಂಡು ಎರಡೂ ಮಾಡ್ಕೊಂಡು ಹೋಗ್ತಾರ. ಅದು ಕಷ್ಟ ಪಟ್ರೆ ಎಲ್ಲ ಆದಾಯ ಅಂತ ಹೇಳ್ತಾರ.
ಕಷ್ಟ ಪಡೋದಕ್ಕಿಂತ ಇಷ್ಟಪಟ್ಟು ಮಾಡ್ಬೇಕು. ಕಷ್ಟ ಪಟ್ರ ಬ್ಯಾಸರ, ಇಷ್ಟಪಟ್ರ ಇಂಟ್ರೆಸ್ಟ್ ಇರ್ತೈತಿ. ಅದೊಂದು ಮಾಡ್ಬೇಕು, ಮನಸ್ಸ ಪೂರ್ವಕಾಗಿ ಮಾಡ್ಬೇಕು.
ನೋಡ್ರಿ ನೋಡ್ರಿ.
ಮಾಡಿದ್ರೆ ಬ್ಯಾಸರ ಮಾಡ್ಕೊಂಲಾರ್ದಂಗ ಮಾಡಿದ್ರ ನಡಿತೈತಿ. ಇವತ್ತು ನಾವು ದೊಡ್ಡ ಬಂಡವಾಳ ಹಾಕಿ ಎಲ್ಲೇ ಕುಂತು ಎಲ್ಲೇ ಮಾಡಿದ್ರ ನಡೆಯಲ್ಲ. ಮಾಡ್ಬೇಕು, ಕಷ್ಟಪಟ್ಟದಕ್ಕಿಂತ ಇಷ್ಟಪಟ್ಟು ಮಾಡ್ಬೇಕು.
ನೋಡ್ರಿ, ಕಷ್ಟ ಪಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಇಲ್ಲ ಇಷ್ಟ ಪಟ್ವಿ ಅಂದ್ರೆ ಅದು ಕಷ್ಟ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಹಂಗ ದೊಡ್ಡ ಬಂಡವಾಳ ಹಾಕಿ ಮಾಡ್ಬೇಕಂತ ವಿಚಾರ ಮಾಡಿದ್ರೆ ಆಗಲ್ಲ. ನಮ್ಮ ಇರುವ ಬಂಡವಾಳದಲ್ಲೇ ನಾವು ಇರುವ ಸ್ಥಿತಿಯಲ್ಲೇ ನಾವು ಒಂದು ಆರ್ಥಿಕ ಸ್ಟೇಬಲ್ ಆಗ್ಬೇಕಪ್ಪ ಅಂತಂದ್ರ ನಮಗ ಅನುಕೂಲ ಆತಕ್ಕಂಗ ಅದಕ್ಕಾಗಿ ನಾವು ಅನುಕೂಲ ಮಾಡ್ಕೊಳಕ್ ಹೋಗೋದ್ ಬೇಡ. ನಮಗ ಯಾವ ತರ ಅನುಕೂಲ ಐತಿ ಅದ್ರಂಗ ನಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಇದ್ರಲ್ಲೇ ಒಂದು ಸಣ್ಣ ಒಂದು ಸಡ್ನಲ್ಲೇ ಸುಮಾರು ಒಂದು 100 150.
ಒಂದ್ 25-30 ಸಾವಿರಲಿಂದ ಸ್ಟಾರ್ಟ್ ಮಾಡಿದ್ರ ನಡಿತೈತ್ರಿ.
ದೊಡ್ಡ ಬಂಡವಾಳ ಅಂತಾನ ಬೇಕಾಗಿಲ್ಲ, ಒಂದ್ 20-30 ಸಾವಿರ ಇದ್ರೆ ನಡಿತೈತಿ.
ಒಂದ್ 25-30 ಸಾವಿರ ರೂಪಾಯಿ ಸಣ್ಣ ಬಂಡವಾಳದಲ್ಲಿ.
ಇಷ್ಟೇ ಇದ್ರ ನಡಿತೈತಿ. ತಾವು ಹೊಲಕ್ ಹೋಗ್ಲಿ, ಮನಿಗ್ ಬರ್ಲಿ, ಏನೇ ಕೆಲಸ ಮಾಡಿರ್ಲಿ, ಮಂತಲ್ಲಿ ಇಷ್ಟು ಮಾಡ್ಕೊಂತ ಹೋಗಿದ್ರ ತಮಗ್ ಮಾಹಿತಿ ಆದಾಗಲ್ಲ ತಂದ್ ಮಾಡ್ಬೋದು.
ಒಟ್ಟ ನಿಮ್ಗೆ ಅನುಕೂಲ ಆದಂಗ ನಿಮ್ಮ ಜಾಗದಾಗ ಈ ತರ.
ನೋಡನ್ ತಡಿಯಪ್ಪ, ಒಮ್ಮೆಗೆ ರೊಕ್ಕ ದುಂಡಾಗ್ಲಿ ಅವಾಗ ಇಷ್ಟಿಷ್ಟ ತರ ಅನ್ಬಾರ್ದು.
ಸಣ್ಣಗೆ ಮಾಡ್ಕೊಂತ ಹೋದ್ರ ತಾನಾಗ.
ಸಣ್ಣಾಗಿ ಮಾಡ್ಕೊಂತ ಬರ್ಬೇಕ್ ಹಂಗ. ಅದು ಬೆಳಿತಾ ಬೆಳಿತಾ ತಮ್ಗ ಗೊತ್ತಾಗತ್ತ, ಅವಾಗ ಈ ತರ ಮಾಡ್ಬೋದು.
ಓಹೋ, ನೋಡ್ರಿ, ನೀವು ಕಷ್ಟ ಪಟ್ಟು ಏನೇನ ಮಾಡ್ಕೊಂಡು ಆರ್ಥಿಕವಾಗಿ ಲಾಸ್ ಆಗೋದ್ಕಿಂತ ಅಥವಾ ಸಾಲಗಾರ ಆಗೋದ್ಕಿಂತ ನಿಮ್ಗೆ ಎಷ್ಟೈತೆ 5 ಇರ್ಲಿ, 10,000 ಇರ್ಲಿ, 20,000 ಇರ್ಲಿ, ಅಷ್ಟೇ ಬಂಡವಾಳದಾಗ ಸಣ್ಣ ಸಣ್ಣ ಇಂಥವು ಕೋಳಿ ಸಾಕಾಣಿಕೆ ಇರ್ಬೋದು, ಆಮೇಲೆ ಟಗರು ಸಾಕಾಣಿಕೆ ಆಗಿರ್ಬೋದು, ಈ ತರ ಮಾಡ್ಕೊಂಡು ಹೋದ್ರೆ ನಮ್ಗೆ ಯಾವತ್ತ ಆದಾಯ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಧನ್ಯವಾದ.